Hi hello friends, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ್? ಇವತ್ತಿನ ನನ್ನ ರೋಟೀನ್ ಯಾವ ರೀತಿ ಇರುತ್ತೆ ಅಂತ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ಇವಾಗ ತಾನೇ ನನ್ನ ಮಕ್ಕಳು ಸ್ಕೂಲಿಗೆ ಹೋದರು. ಅವ್ರು ಸ್ಕೂಲಿಗೆ ಹೋದ್ಮೇಲೆ ನನ್ನ ಕೆಲಸ ಯಾವ ರೀತಿ ಇರುತ್ತೆ ನಮ್ಮ ಮನೇಲಿ ಅಂತ ತೋರಿಸ್ತೀನಿ ಫ್ರೆಂಡ್ಸ್. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಎಲ್ರಿಗೂ thank you so much. ಮತ್ತು ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ಬನ್ನಿ ಫ್ರೆಂಡ್ಸ್. ನಾನು ನನ್ನ ಮಕ್ಕಳು 9:30ಗೆ ಹೋಗ್ತಾರೆ. ಅವ್ರು ಹೋಗಿ ಒಂದು 10:30ಗೆ ನಾನು ಕೆಲಸ ಸ್ಟಾರ್ಟ್ ಮಾಡ್ತೀನಿ. ಯಾಕಂದರೆ ಅವ್ರು ಹೋದ ತಕ್ಷಣ ನಾನು ಕೆಲಸ ಸ್ಟಾರ್ಟ್ ಮಾಡಲ್ಲ, ಒಂದು ಅರ್ಧ ಗಂಟೆ ಕೂತ್ಕೊಂಡು ಆಮೇಲೆ ಕೆಲಸನ ಸ್ಟಾರ್ಟ್ ಮಾಡ್ತೀನಿ ಫ್ರೆಂಡ್ಸ್. ನಾನು ನನ್ನ ಮಗಳಿಗೆ ನನ್ನ ತಮ್ಮನ ಮದುವೆ ಫಂಕ್ಷನ್ ಇತ್ತು, ಹಳದಿ ಶಾಸ್ತ್ರ ಇತ್ತು, ಹಾಗಾಗಿ ಅವಳಿಗೊಂದು ಫ್ರಾಕ್ ಬುಕ್ ಮಾಡಿದ್ದೆ ಮೀಶೋದಲ್ಲಿ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಇದು 250 ಅಷ್ಟೇ. ಎಷ್ಟು ಚೆನ್ನಾಗಿದೆ ತೋರಿಸ್ತೀನಿ ನೋಡಿ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ನೋಡಿ. ಅವಳಿಗೆ ಹಾಕಿ ತೋರಿಸ್ತೀನಿ ಒಂದಿನ, ತುಂಬ ಚೆನ್ನಾಗಿದೆ. 250ಗೆ ಒನ್ ಡೇಗಲ್ಲ ಅಂತ ಹೇಳಿಬಿಟ್ಟು ನಾನು 250ಗೆ ಬುಕ್ ಮಾಡಿಕೊಂಡೆ. ಚೆನ್ನಾಗಿದೆಯಾ? ಹಾಗೆ ಇನ್ನೊಂದು ಬ್ಯಾಗ್ ಬುಕ್ ಮಾಡಿದ್ದೆ ಅವಳಿಗೆ. ಸ್ಯಾಟರ್ಡೆ ಸ್ಯಾಟರ್ಡೆ ಬುಕ್ಸ್ ಕಮ್ಮಿ ಇರೋದ್ರಿಂದ ಈ ಬ್ಯಾಗ್ ಬುಕ್ ಮಾಡಿದ್ದೆ. ಆಲ್ರೆಡಿ ಅವಳು ಓಪನ್ ಮಾಡಿ ತೆಗ್ದು ಎಲ್ಲೇ ನೋಡಿಬಿಟ್ಟಿದ್ದಾಳೆ. ಪಿಂಕ್ ಕಲರ್ ಬೇಕಿತ್ತು ಮಮ್ಮಿ ನನಗೆ ಅಂತ ಹೇಳಿದ್ಲು. ಅಂದರೆ ನಾನಿದು ತುಂಬ ಚೆನ್ನಾಗಿತ್ತಲ್ಲ ಅಂತ ಹೇಳಿ ಬುಕ್ ಮಾಡಿದ್ವಿ. ನೋಡಿ ಫ್ರೆಂಡ್ಸ್, ಸ್ಯಾಟರ್ಡೆ ಸ್ಯಾಟರ್ಡೆ ಒಂದೇ ಬುಕ್ ಇರುತ್ತಲ್ಲ, ಹಾಗಾಗಿ ಅದು ದೊಡ್ಡ ಬ್ಯಾಗ್ ಬೇಡ ಅಂತ ಹೇಳಿ ಇದನ್ನು ಬುಕ್ ಮಾಡಿದ್ದೆ. ಚೆನ್ನಾಗಿದೆ, ಕ್ವಾಲಿಟಿ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. 170 ಅಷ್ಟೇ ಇದು, ಚೆನ್ನಾಗಿದೆ ನೋಡಿ
ಫ್ರೆಂಡ್ಸ್. ನಾನು ಬೆಳಗ್ಗೆ ತಿಂಡಿಗೆ ಪೂರಿ ಸಾಗು ಮಾಡಿದ್ದೆ.
ನೋಡಿ ಫ್ರೆಂಡ್ಸ್, ಕಿಚನಲ್ಲಿ ಫುಲ್ ಪಾತ್ರೆ ಎಲ್ಲ ಹಾಗೆ ಇದೆ. ಇವಾಗೆಲ್ಲ ಪಾತ್ರೆ ಎಲ್ಲ ಕ್ಲೀನ್ ಮಾಡಿ ಕಿಚನ್ನ ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಳೋಣ ಬನ್ನಿ
ಫ್ರೆಂಡ್ಸ್. ಕಿಚನ್ ಎಲ್ಲ ಗಲೀಜಾಗಿತ್ತಲ್ಲ, ನೀಟಾಗಿ ಪಾತ್ರೆ ಎಲ್ಲ ತೊಳ್ಕೊಂಡು ನೀಟಾಗಿ ಬುಟ್ಟಿಗೆ ನೀರು ಇಳಿಯೋಕ್ಕೆ ಸ್ವಲ್ಪ ಹೊತ್ತು ಇಟ್ಟೆ ಫ್ರೆಂಡ್ಸ್. ಇವಾಗ ಪಾತ್ರೆ ಎಲ್ಲ ತೊಳೆದಾಯಿತು. ಹಾಗೆ ಕಿಚನ್ನ ನೀಟಾಗಿ ಒರೆಸ್ಕೊಳ್ಳೋಣ ಅಂತ ಹೇಳಿ ಎಲ್ಲ ಒಂದು ಕಡೆಯಿಂದ ನೀಟಾಗಿ ಒರೆಸ್ಕೊಳ್ತಿದ್ದೆ.
ನೋಡಿ ಫ್ರೆಂಡ್ಸ್, ಕಿಚನ್ ಎಲ್ಲ ಕ್ಲೀನ್ ಆಯಿತು ಇವಾಗ.
ನೋಡಿ, ನೀಟಾಗೆಲ್ಲ ಕಿಚನೆಲ್ಲ ಕ್ಲೀನ್ ಮಾಡಿಕೊಂಡೆ. ಬನ್ನಿ ಇವಾಗ ಕಸ ಗುಡಿಸೋಣ. ಫ್ರೆಂಡ್ಸ್, ಇವಾಗ ಕಿಚನ್ ಎಲ್ಲ ಕ್ಲೀನ್ ಆದಮೇಲೆ ನೀಟಾಗಿ ಒಂದು ಕಡೆಯಿಂದ ಕಸ ಎಲ್ಲ ಗುಡಿಸ್ಕೊಂಡು ಬಂದೆ. ಫ್ರೆಂಡ್ಸ್, ನೀವು ಇದೇ ಥರ ಕಿಚನ್ನ ಹಿಡ್ಕೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಫ್ರೆಂಡ್ಸ್, ಸ್ನಾನ ಮಾಡಿದ್ದು ಸ್ವಲ್ಪ ಬಟ್ಟೆ ಇತ್ತು, ಅದನ್ನೆಲ್ಲ ನೆನೆಹಾಕೋಣ ಅಂತ ಹೇಳಿ ಎಲ್ಲ ಬಟ್ಟೆನೆಲ್ಲ ನೆನೆಹಾಕಿ ಹಾಲನ್ನ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳಿ ಬೇಗ ಬೇಗ ಬಟ್ಟೆನ ನೆನೆಹಾಕ್ದೆ. ಫ್ರೆಂಡ್ಸ್, ಇವಾಗ ಬಟ್ಟೆ ಎಲ್ಲ ನೆನೆಹಾಕಾಯ್ತು, ಹಾಲನ್ನ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳಿ ಬಂದೆ. ನನ್ನ ಮಕ್ಕಳು ಎಲ್ಲ ತಿಂಡಿ ತಿಂದು ಎಲ್ಲ ಫುಲ್ ಕೆಳಗಡೆ ಎಲ್ಲ ಚೆಲ್ಲೋಗಿರ್ತಾರೆ. ಹಾಗಾಗಿ ಅವ್ರು ಹೋದ್ಮೇಲೆ ನಾನು ನೀಟಾಗಿ ಮನೆಯನ್ನೆಲ್ಲ ಕ್ಲೀನ್ ಮಾಡ್ಕೊಳ್ತೀನಿ. ಫ್ರೆಂಡ್ಸ್, ಕಿಚನ್ ಕ್ಲೀನ್ ಆದಮೇಲೆ ಈಗ ಹಾಲ್ನ ಕ್ಲೀನ್ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು ನೀವು, ಅವರು ಕೆಳಗಡೆ ಮತ್ತು ಸೋಫಾ ಮೇಲೆ ಎಲ್ಲ ಚೆಲ್ಬಿಟ್ಟಿರ್ತಾರೆ. ಹಾಗಾಗಿ ನಾನು ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಂಡು ಬಂದೆ. ಫ್ರೆಂಡ್ಸ್, ಇವಾಗ ಹಾಲೆಲ್ಲ ಕ್ಲೀನ್ ಮಾಡಾದಮೇಲೆ ಕೆಳಗಡೆ ಕಸ ಎಲ್ಲ ಗುಡಿಸಿ ಅದನ್ನು ಹೊರಗೆ ಎತ್ತಾಕ್ದೆ. ಹಾಗೆ ಫ್ರೆಂಡ್ಸ್, ನೆನ್ನೆ ತೊಳೆದಿದ್ದು ಸ್ವಲ್ಪ ಬಟ್ಟೆ ಇತ್ತು, ಹಾಗಾಗಿ ಅದನ್ನೆಲ್ಲ ಸ್ವಲ್ಪ ಮಡಚಿಟ್ಟಿದ್ದೆ. ಅದನ್ನು ಮಡಚಿಟ್ಟಾಗಿತ್ತು. ಈಗ ನಾನು ವಾರ್ಡ್ರೂಫ್ಗೆ ಜೋಡಿಸ್ಕೊಳ್ಳೋಣ ಅಂತ ಹೇಳಿ ಎಲ್ಲ ನೀಟಾಗಿ ಜೋಡಿಸ್ಕೊಂಡೆ. ಫ್ರೆಂಡ್ಸ್, ನಿನ್ನೆ ನನ್ನ ಮಗನಿಗೆ ಅಬಾಕಸ್ ಇತ್ತು, ಅವನು ಫ್ರೈಡೇ ಹೋಗೋಕ್ಕಾಗಿರಲಿಲ್ಲ. ಹಾಗಾಗಿ ಇವತ್ತು ಸ್ಯಾಟರ್ಡೇ ಬಿಟ್ಬರೋಣ ಅಂತ ಹೇಳಿ ಹೊರಟೆ. ತುಂಬ ಮಳೆ ಬಂದು ರೋಡೆಲ್ಲ ಫುಲ್ಲು ಗೊಚ್ಚೆ ಆಗಿತ್ತು ಮತ್ತು ತುಂಬ ಗುಂಡಿ ಇತ್ತು. ಆದರೂ ನಾನು ಕರ್ಕೊಂಡು ನನ್ನ ಮಗನ ಹೋಗಿ ಬಿಟ್ಟು ಬಂದೆ. ಫ್ರೆಂಡ್ಸ್, ಇವಾಗ ಅಬಾಕಸ್ ಹತ್ರ ರೀಚ್ ಆದ್ವಿ. ಅವನು ಹೋಗ್ತಾ ಇದ್ದಾನೆ. ಆಲ್ರೆಡಿ ನಮಗಿಂತ ಫಸ್ಟೇ ಮ್ಯಾಮ್ ಬಂದು ಕಾಯ್ತಾಯಿದ್ರು. ಇವನು ನಿನ್ನೆ ಹೋಗಿರಲಿಲ್ಲ ಅಂತ ಅವನಿಗೆ ಇವತ್ತು ಕ್ಲಾಸ್ ತೊಗೊಂಡ್ರು. ಫ್ರೆಂಡ್ಸ್, ಅವನನ್ನು ಅಬಾಕಸ್ಗೆ ಬಿಟ್ಟೆ. ನಾನು ಸ್ವಲ್ಪ ಹೊತ್ತು ಅಲ್ಲೇ ಕೂತ್ಕೊಂಡೆ. ನೋಡಿ ಫ್ರೆಂಡ್ಸ್, ಇವಾಗ ಮ್ಯಾಮ್ ಬಂದಿದ್ದಾರೆ. ಅವನಿಗೆ ಹೋದ ತಕ್ಷಣವೇ ಅವರಿಗೆ 3 ಗಂಟೆಗೆ ಕ್ಲಾಸ್ ಇದೆ ಅಂತ ಹೇಳಿ ಕ್ಲಾಸ್ನ ಸ್ಟಾರ್ಟ್ ಮಾಡಿದರು. ನಾನು ಸ್ವಲ್ಪ ಹೊತ್ತು ಅಲ್ಲೇ ಕೂತ್ಕೊಂಡು ಕ್ಲಾಸ್ ಮಾಡ್ತಾಯಿದ್ರಲ್ಲ ಅಂತ ಅವನನ್ನು ನೋಡ್ತಾ ಕೂತ್ಕೊಂಡು ಬಿಟ್ಟು ನಾನು ರಿಟರ್ನ್ ವಾಪಸ್ ಬಂದೆ. ಆಮೇಲೆ ಬಿಟ್ಟ ಮೇಲೆ ಕರ್ಕೊಂಬರೋಣ ಅಂತ ಹೇಳಿ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.